ಒಳ ಮೀಸಲಾತಿಯಲ್ಲಿ ದೋಷ, ನಾಳೆ ಬೀದರ್ನಲ್ಲಿ ಪ್ರತಿಭಟನೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಎಂಪಿ ಮುದಾಳೆ. ಬಂಧುಗಳೇ, ತಮಗೆಲ್ಲ ಗೊತ್ತಿರೋ ಹಾಗೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಏಕಸದಸ್ಯ ಪೀಠದ ವರದಿ ಒಳ ಮೀಸಲಾತಿ ಕುರಿತು ಈಗಾಗಲೇ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರ ಕೈ ತಲುಪಿದೆ. ಇದೇ 16ರಂದು ಮೀಸಲಾತಿ ಕುರಿತು ಒಂದು ಸಚಿವ ಸಂಪುಟ ಸಹ ಕರೆದಿದ್ದಾರೆ. ಅದರಲ್ಲಿ ಆ ಮೀಸಲಾತಿಯಲ್ಲಿ ಈಗಾಗಲೇ ದಲಿತ ಮತ್ತು ಈ ಬಲಗೈ ಸಮುದಾಯಕ್ಕೆ ಬಹಳಷ್ಟು ರೀತಿಯಿಂದ ಅನ್ಯಾಯ ಮಾಡಲಾಗಿದೆ ಎಂದು ಆಗ್ರಹಿಸಿ ಬೀದರ್ ನಗರದಲ್ಲಿ ಬಲಗೈ ಸಮುದಾಯದ ಮುಖಂಡರಿಂದ ಮತ್ತು ಅನೇಕ ಜನ ಸೇರಿಕೊಂಡು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಆ ಒಂದು ಪ್ರತಿಭಟನೆ ಕುರಿತು ಜಿಲ್ಲಾ ಮುಖಂಡರು ವಿಠಲ್ದಾಸ್ ಪ್ಯಾಗೆ ಮತ್ತು ಮಾರುತಿ ಬೌದ್ಧಿ ಅವರು ಸಾರ್ವಜನಿಕರಲ್ಲಿ ಮನವಿ ಮಾಡಿಕೊಂಡಿದ್ದಾರೆ. ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ಮನವಿ ಮಾಡಿಕೊಂಡಿದ್ದಾರೆ. ಬನ್ನಿ, ಆ ಸುದ್ದಿಗಳತ್ತ ಒಂದಿಷ್ಟು ನಾವು ನೋಡ್ಕೊಂಡು ಬರೋಣ.
ಬಲಗೈ ಒಳ ಮೀಸಲಾತಿ ಹೋರಾಟ ಸಮಿತಿ ಬೀದರ್ ವತಿಯಿಂದ ದಿನಾಂಕ 14/8/2025ರಂದು ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಏಕ ಸದಸ್ಯ ವರದಿ ಹೊಲೆಯ ಸಂಬಂಧ ಪ್ರತಿಭಟಿಸಿ ಬೀದರ್ನಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನ ಹಮ್ಮಿಕೊಳ್ಳಲಾಗಿದೆ. ಕಾರಣ, 14ನೇ ತಾರೀಕು ಗುರುವಾರದಂದು ಬೀದರ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೃತ್ತದಲ್ಲಿ ಮುಂಜಾನೆ 10 ಗಂಟೆಗೆ ಈ ಸಮುದಾಯದ, ಹೊಲೆಯ ಸಮುದಾಯದ ಎಲ್ಲ ಸ್ವಾಭಿಮಾನಿ ಬಂಧುಗಳು ಕುಟುಂಬ ಸಮೇತ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಬೇಕಾಗಿದೆ. ಅದಕ್ಕೆ ಮುಖ್ಯ ಕಾರಣ ನಮ್ಮ ಬರುವ ಪೀಳಿಗೆಯ ಭವಿಷ್ಯದ ಪ್ರಶ್ನೆ. ಆ ಕಾರಣದಿಂದ ನಮ್ಮ ಭವಿಷ್ಯವನ್ನ, ನಮ್ಮ ಪೀಳಿಗೆಯ ಭವಿಷ್ಯವನ್ನ ಸುರಕ್ಷಿತವಾಗಿ ಇಡಬೇಕಾದ್ರೆ ನಾವು ರಸ್ತೆಗೆ ಇಳಿದು ಸರ್ಕಾರಕ್ಕೆ ಒಂದು ಗಟ್ಟಿಯಾದ ಸಂದೇಶವನ್ನ ಕೊಡಬೇಕಾಗಿದೆ. ಇದು ನನ್ನದಲ್ಲ, ಯಾರೋ ಈ ಕೆಲಸ ಮಾಡ್ತಾರೆ ಅಂತ ಹೇಳಿ ಯಾರಾದ್ರೂ ಮನೆಯಲ್ಲಿ ಕುಳಿತುಕೊಂಡ್ರೆ, ಎಲ್ಲರೂ ಇದೇ ರೀತಿ ಯೋಚನೆ ಮಾಡಿದ್ರೆ ಇಲ್ಲಿ ಪ್ರತಿಭಟನೆ ವಿಫಲ ಆಗ್ತದೆ. ಪ್ರತಿಭಟನೆ ವಿಫಲ ಆದ್ರೆ ನಮ್ಮ ನಿಮ್ಮ ಮಕ್ಕಳ ಭವಿಷ್ಯ ಕಾರ್ಗತ್ತಲಿಗೆ ಹೋಗ್ತದೆ. ಅದಕ್ಕಾಗಿ ಇದು ನಮ್ಮ ಭವಿಷ್ಯದ ಅಳಿವು ಉಳಿವಿನ ಪ್ರಶ್ನೆ ಆಗಿರೋದ್ರಿಂದ ಈ ಒಂದು ಬೃಹತ್ ಪ್ರತಿಭಟನೆಯಲ್ಲಿ ಕುಟುಂಬದ ಎಲ್ಲ ಸದಸ್ಯರು, ಮಕ್ಕಳು ಮತ್ತು ವೃದ್ಧರನ್ನ ಬಿಟ್ಟು ಹೆಣ್ಣು ಗಂಡು ಎನ್ನದೇ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಬೇಕಾಗಿ ಈ ಒಂದು ಬಲಗೈ ಒಳ ಮೀಸಲಾತಿ ಹೋರಾಟ ಸಮಿತಿ ಬೀದರ್ ವತಿಯಿಂದ ನಾನು ವಿಠಲ್ದಾಸ್ ಪ್ಯಾಗೆ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತೇನೆ. ಜೈ ಭೀಮ್, ಜೈ ಸಂವಿಧಾನ್, ಜೈ ಬುದ್ಧ.
ಏನು 4/8/25 ಜಸ್ಟಿಸ್ ನಾಗಮೋಹನ್ ದಾಸ್ ಸಾಹೇಬ್ರ ಏನು ವರದಿ ಸರ್ಕಾರಕ್ಕೆ ಸಲ್ಲಿಸಿದರ, ಆ ವರದಿಯಲ್ಲಿ ಹೊಲೆಯ ಜಾತಿ ಮತ್ತು ಹೊಲೆಯ ಸಂಬಂಧಿತ ಜಾತಿಗಳಿಗೆ ಮೀಸಲಾತಿ ನೀಡೋದ್ರಲ್ಲಿ ಬಹಳ ತಾರತಮ್ಯ ಆಗಿದೆ. ಆ ತಾರತಮ್ಯ ನಿವಾರಿಸಬೇಕು. ಇವತ್ತು ಇಂಡಿಯಾ ದೇಶದಾಗೆ ಅಸ್ಪೃಶ್ಯರಿಗೆ ಮೀಸಲಾತಿ ನೀಡಿದ್ದು ನಮ್ಮ ಸಂವಿಧಾನ ಮುಖಾಂತರ. ಆದರೂ ಸ್ಪೃಶ್ಯ ಜಾತಿಗಳಿಗೆ 4% ನೀಡಿ ಇಲ್ಲಿದ್ದಂಥ ಹೊಲೆಯ ಮಾಧುರ ಗಲ್ಲಿನೇ ಬಗಲಿದೆ. ಇವತ್ತ ಕರ್ನಾಟಕದಲ್ಲಿ ಖರ್ಗೆ ಸಾಹೇಬರು ಎಷ್ಟು ಮ್ಯಾಲೆ ಹೋದ್ರು ಕೂಡ ಇವತ್ತ ಅವ್ರಿಗೆ ಕೂಡ ಇವತ್ತ ಮಂದಿರ್ಗೆ ಹೋದಾಗ ಅಥವಾ ಮೇಲ್ಜಾತಿ ಮಕ್ಕಳಿಗೆ ಕೊಡ್ಲಾಕ ಹಿಂದೆ ಮುಂದೆ ನೋಡ್ತಾರೆ. ಅದೇ ರೀತಿ ಈ ರಾಷ್ಟ್ರದ ಉಪರಾಷ್ಟ್ರಪತಿ ಅಂತ ಜಗಜೀವನ್ ರಾಮ್ ಅವರು ಉಪರಾಷ್ಟ್ರಪತಿ ಆದಾಗ, ಉಪ ಪ್ರಧಾನಮಂತ್ರಿ ಆದಾಗ ಅವರು ಏನು ಒಂದು ಗುಡಿಗೆ ಹೋದ್ರು ಕೂಡ ಮತ್ತೆ ಹಿಂದೆ ಆಕಳು ಗಾತ್ರದಿಂದ ತಂದು ಸಾಫ್ ಮಾಡ್ತಾರೆ. ಅದಕ್ಕೆ ಎಂಥ ಅಸ್ಪೃಶ್ಯ ಜಾತಿ ಇದ್ದಂಥ ಹೊಲಮಾದಿಗಳಿಗೆ ಹೆಚ್ಚಿನ ಪರ್ಸೆಂಟೇಜ್ ಕೊಡೋದು ಬಿಟ್ಟು ಇಲ್ಲಿ ಏನು ಸ್ಪರ್ಶ ಜಾತಿಗೆ 4% ನೀಡಿದ್ದಾರೆ. ಅದಕ್ಕೆ ನಾವು ಖಂಡಿಸ್ತಾ ಇದ್ದೆವು. ಮತ್ತೆ ಏನು AKAD ಏನು AKADದಾಗೂ ಕೂಡ ಬಹಳಷ್ಟು ನ್ಯೂನತೆ ಇದೆ. ಯಾಕಂದ್ರೆ ಹೊಲೆಯವರು ಇದ್ದಾರೆ, ಮಾದೂರ್ನು ಇದ್ದಾರೆ, ಅದು ಸ್ಪಷ್ಟೀಕರಣ ಆಗಿಲ್ಲ. ಸುಮಾರು ಈ 2011ರಲ್ಲಿ ಏನು ಜನಗಣತಿ ಆಗಿತ್ತು, 1 ಕೋಟಿಯ 7 ಲಕ್ಷ ಅಂತ ಅವಾಗ ಪರಿಶಿಷ್ಟ ಜಾತಿ ದೊಡ್ಡ ಒಂದು ಲಿಸ್ಟ್ ಇತ್ತು. ಆದರೆ ಈಗ ಬರೀ ಪರಿಶಿಷ್ಟ ಜಾತಿ ಮತ ಮಾಡಿರಲ್ಲ ಜನಗಣತಿ. ಅದರಲ್ಲಿ ಇಲ್ಲಿ ಮತ್ತೆ 1 ಕೋಟಿ 1 ಲಕ್ಷನೇ ತೋರಿಸ್ತಾ ಇದ್ದಾರೆ. ಅಂದ್ರೆ 6 ಲಕ್ಷ ಜನಗಣತಿ ಗಣತಿ ಆಗಿರೋ ಒಂದು 2011ರಾಗ ಆಗಿಂದು ಮತ್ತೀಗ 25 ಅಂದ್ರೆ ಸುಮಾರು ಜನ ಹೆಚ್ಚಿಗೆ ಆಗಬೇಕು, ಅದು ಬರೀ ಮತ್ತೆ ಕಮ್ಮಿ ಆಗ್ಯದ. ಅದಕ್ಕಾಗಿ ಗಣತಿನೂ ಸರಿಯಾಗಿಲ್ಲ. ಇದು ಈ ಗಣತಿ ಮತ್ತೊಮ್ಮೆ ಒಂದು ಸಬ್ ಕಮಿಟಿ ಮಾಡೋದ್ರ ಮುಖಾಂತರ ಮತ್ತೊಮ್ಮೆ ಪರಿಶೀಲನೆ ಮಾಡಬೇಕಂತ ಸರ್ಕಾರಕ್ಕೆ ಒತ್ತಾಯಿಸಿ 14ನೇ ತಾರೀಕು ಇದೇ ತಿಂಗಳು ಒಂದು ಬೀದರ್ ಅಂಬೇಡ್ಕರ್ ಸರ್ಕಲ್ನಿಂದ ಬೃಹತ್ ಒಂದು ರ್ಯಾಲಿ ನಡೀತಾ ಇದೆ. ಜಿಲ್ಲಾಧಿಕಾರಿ ಮುಖಾಂತರ ನಾವು ಮಾನ್ಯ ಮುಖ್ಯಮಂತ್ರಿಗೆ ಒಂದು ಮೆಮೊರಂಡಮ್ ಕೊಡಿದೆ. ಅದಕ್ಕೆ ಸಮಾಜದ ಎಲ್ಲ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ತಮ್ಮ ಮನೆಗೆ ಒಂದು ಕೀಲಿ ಹಾಕುವ ಮುಖಾಂತರ ಬರ್ಬೇಕಂತ ನಾವು ಇವತ್ತ ಈ ಒಂದು ಮನವಿ ಮಾಡ್ತೇವೆ. ಜೈ ಭೀಮ್.